ನಮಸ್ತೆ ವೀಕ್ಷಕರೇ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಆಲೂಗಡ್ಡೆ ಮತ್ತು ಮೊಳಕೆ ಬರಿಸಿರುವಂತಹ ಹೆಸರುಕಾಳು ಇದರಿಂದ ಒಂದು ಹೆಲ್ದಿ ಆಗಿರುವಂತಹ ಒಂದು ಗಸಿಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೇನೆ, ಬನ್ನಿ. ನಾನಿಲ್ಲಿ ಮೂರು ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಹಾಗೆ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೇನೆ. ನಿಮಗೆ ಇಲ್ಲಿ ಎಷ್ಟು ಬೇಕು ನೋಡಿ ಅಷ್ಟು ಪ್ರಮಾಣದಲ್ಲಿ, ಹಾಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಒಂದು ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಮತ್ತೆ ನಾನು ಇಲ್ಲಿ ಮೂರು ಈರುಳ್ಳಿಯನ್ನು ಕೂಡ ತಗೊಂಡಿದ್ದೇನೆ. ಇದನ್ನು ಕೂಡ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ತೇನೆ, ಯಾಕಂತ ಹೇಳಿದರೆ ಮತ್ತೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಲಿಕ್ಕೆ ಇರೋದ್ರಿಂದ. ಮತ್ತೆ ನಾನು ಒಂದು ಟೊಮೆಟೊವನ್ನು ಕೂಡ ತಗೊಂಡಿದ್ದೇನೆ, ಯಾಕಂತ ಹೇಳಿದರೆ ಮತ್ತೆ ನಾನು ಹುಳಿಯನ್ನು ಆ್ಯಡ್ ಮಾಡ್ತೇನೆ. ನೀವು ಇಲ್ಲಿ ಹುಳಿ ಆ್ಯಡ್ ಮಾಡೋದಿಲ್ಲ ಅಂತ ಹೇಳಿದರೆ ಇನ್ನು ಎರಡು ಮೂರು ಟೊಮೆಟೊವನ್ನು ಕೂಡ ನೀವು ಇಲ್ಲಿ ಸೇರಿಸ್ಕೊಳ್ಬಹುದು. ಹಾಗೆ ಈ ಒಂದು ಗ್ರೇವಿಗೆ ನಾನು ಇಲ್ಲಿ ಹತ್ತು ಹಸಿಮೆಣಸನ್ನು ತಗೊಂಡಿದ್ದೇನೆ. ನಿಮಗೆ ಇಲ್ಲಿ ರೆಡ್ ಚಿಲ್ಲಿಯನ್ನು ನೀವು ಹಾಕೋದಾದರೆ ಈ ಒಂದು ಗ್ರೇವಿಯ ಕಲರ್ ಏನಿದೆ ನೋಡಿ ತುಂಬ ಡಾರ್ಕ್ ಆಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹಸಿಮೆಣಸು ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಏನಿದೆ ಅದು ಡಿಮ್ ಆಗಿ ಬರುತ್ತೆ, ಅಷ್ಟೇ ಇಲ್ಲಿ ಡಿಫ್ರೆನ್ಸ್ ಇರುತ್ತೆ. ಆದರೆ ರುಚಿಯಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರಲ್ಲ. ವೀಕ್ಷಕರೇ, ನಾನು ಇಲ್ಲಿ ಒಂದು ಬಣಲೆಗೆ ಎರಡು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆನ ಹಾಕಿದ್ದೇನೆ. ಹಾಗೆ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಮತ್ತು ಐದರಿಂದ ಆರು ಎಸಳು ಆಗುವಷ್ಟು ನಾನು ಇಲ್ಲಿ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಬೆಳ್ಳುಳ್ಳಿಯನ್ನು ನೀವು ಇಲ್ಲಿ ಸೇರಿಸದೆ ಇದ್ರೆ ಸ್ಕಿಪ್ ಮಾಡ್ಕೊಳ್ಬಹುದು, ಅಥವಾ ಅದರ ಬದಲಿಗೆ ನೀವು ಇಂಗನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ಬಹುದು. ಹಾಗೆ ಇದು ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾವು ಇಲ್ಲಿ ಎಲ್ಲ ತರಕಾರಿಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಆವಾಗನೇ ಗ್ರೇವಿ ಏನಿದೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಈರುಳ್ಳಿ ಫ್ರೈ ಆಗ್ತಾನೆ ಇರುವಾಗ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತೇನೆ. ಅದು ಸೇರಿಸಿದ ನಂತರ ಟೊಮೆಟೊ ಹಾಗೆ ಈ ಒಂದು ಹಸಿಮೆಣಸಿನಕಾಯಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಕೂಡ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಇದರ ಜೊತೆಗೆ ಒಂದು ಸ್ವಲ್ಪನೇ ಸ್ವಲ್ಪ ಚಕ್ಕೆಯನ್ನು ತಗೊಂಡಿದ್ದೇನೆ. ನಿಮಗೆ ಪರಿಮಳ ಜಾಸ್ತಿ ಬರಬೇಕಂತ ಹೇಳಿದರೆ ಚಕ್ಕೆಯನ್ನು ಜಾಸ್ತಿ ಹಾಕಬಹುದು. ನನಗೆ ಇದು ತುಂಬ ಪರಿಮಳ ಬಂದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಒಂದು ಸಣ್ಣ ಚಕ್ಕೆಯನ್ನು ಸೇರಿಸಿದ್ದೇನೆ. ಒಂದು ಸಣ್ಣ ಗಾತ್ರದ ಹುಳಿಯನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಈ ಮಸಾಲೆ ಎಲ್ಲ ಈಗ ಫ್ರೈ ಆಗಿದೆ. ಇದು ತಣದ ನಂತರ ನಾವು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು.
ಅಷ್ಟರಲ್ಲಿ ನಾನಿಲ್ಲಿ ಆಲೂಗಡ್ಡೆ ಮತ್ತು ಮೊಳಕೆ ಕಾಳನ್ನು ಬೇಯಿಸ್ಕೊಳ್ತೇನೆ. ಹಾಗೆ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಬೇಯಲಿಕ್ಕೆ ಇಟ್ಟಿದ್ದೇನೆ. ಅದು ಬೇಯ್ತಾ ಇರುವಾಗ ನಾವಿಲ್ಲಿ ಈ ಒಂದು ಮಸಾಲೆಯನ್ನು ರುಬ್ಕೊಳ್ಳೋಣ. ಈ ಒಂದು ಮಸಾಲೆಗೆ ನಾನು ಒಂದು ಅರ್ಧ ಕಡಿಯಾಗುವಷ್ಟು ತೆಂಗಿನಕಾಯಿಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಒಂದು ತರಿ ತರಿ ಆಗಿ ರುಬ್ಕೊಳ್ಬೇಕು, ತುಂಬ ನುಣ್ಣಗೆ ರುಬ್ಕೊಳ್ಬಾರ್ದು. ನೋಡಿ, ಇವಾಗ ನಾನು ಮಸಾಲೆಯನ್ನು ರುಬ್ಕೊಂಡು ಬಂದಿದ್ದೇನೆ. ಈ ಒಂದು ಹದದಲ್ಲಿ ಮಸಾಲೆ ನಮಗೆ ರೆಡಿ ಆಗಬೇಕು. ಇವಾಗ ಈ ಒಂದು ಆಲೂಗಡ್ಡೆ ಮತ್ತು ಮೊಳಕೆ ಕಾಳು ಏನಿದೆ ತುಂಬ ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ಸ್ಮೂತಾಗಿ ಬೆಂದ್ರೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ರೂ ಕೂಡ ಅದು ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಸ್ಮೂತಾಗಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಇರುತ್ತೆ. ಸ್ನೇಹಿತರೆ, ನಾನಿಲ್ಲಿ ಒಂದು ಬಾಣಲೆಗೆ ನಾಲ್ಕು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದು ಬಿಸಿಯಾದ ತಕ್ಷಣವೇ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದು ಚಟ್ಪಟ್ ಅಂತ ಸಿಡಿದ ನಂತರ ಇದಕ್ಕೆ ನಾನು ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇವಾಗ ಈ ಒಂದು ಒಗ್ಗರಣೆಗೆ ನಾವು ಮೊದಲೇ ರುಬ್ಬಿಕೊಂಡಿರುವಂತಹ ಈ ಒಂದು ಮಸಾಲೆಯನ್ನು ನಾವೀಗ ಹಾಕಬೇಕು. ಈ ಮಸಾಲೆಯನ್ನು ಹಾಕಿ ಒಂದು ಸಲ ನಾವು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ಹಾಗೆ ಇದನ್ನು ಸಣ್ಣ ಉರಿಯಲ್ಲಿ ಕುದಿಲಿಕ್ಕೆ ಬಿಡಬೇಕು. ಕುದಿಯುವಾಗ ನಾವು ಯಾವುದೇ ರೀತಿಯಲ್ಲಿ ಇಲ್ಲಿ ಮುಚ್ಚಳವನ್ನು ಮುಚ್ಚಬಾರ್ದು. ಆ ಎಲ್ಲ ಹಸಿ ವಾಸನೆ ಏನಿದೆ ನೋಡಿ, ಅದನ್ನು ಹೊರಗಡೆ ಹೋಗೋದಕ್ಕೆ ನಾವು ಇಲ್ಲಿ ಬಿಡಬೇಕು. ಇವಾಗ ಒಂದು ಕುದಿ ಬಂದ ನಂತರ ಬೇಯಿಸಿರುವಂಥ ಆಲೂಗಡ್ಡೆ ಮತ್ತು ಮೊಳಕೆ ಕಾಳನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡ್ಕೊಳ್ಳೋಣ. ಇವಾಗ ಕುದೀತಾ ಇರುವಾಗ ನಾನು ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಸೇರಿಸಿದ್ದೇನೆ. ಯಾಕಂತ ಹೇಳಿದ್ರೆ ಇಲ್ಲಿ ಖಾರ ಏನಿದೆ ಸ್ವಲ್ಪ ಕಡಿಮೆ ಇತ್ತು. ಯಾಕಂತ ಹೇಳಿದ್ರೆ ಹಸಿಮೆಣಸು ಏನಿದೆ ನೋಡಿ, ಅದು ಸ್ವಲ್ಪ ಖಾರ ಕಡಿಮೆ ಇತ್ತು. ಹಾಗಾಗಿ ನಾನು ಇಲ್ಲಿ ರೆಡ್ ಚಿಲ್ಲಿಯನ್ನು ಅರ್ಧ ಸ್ಪೂನಿನಷ್ಟು ಸೇರಿಸ್ಕೊಂಡಿದ್ದೇನೆ.
ಇವಾಗ ಈ ಒಂದು ಗ್ರೇವಿ ಏನಿದೆ ನೋಡಿ, ಚೆನ್ನಾಗಿ ಕುದ್ರೆ ನಮಗೆ ಇಲ್ಲಿ ಆಲೂಗಡ್ಡೆ ಮತ್ತು ಮೊಳಕೆ ಕಾಳಿನ ಒಂದು ಹೆಲ್ದಿ ಆಗಿರುವಂತಹ ಗ್ರೇವಿ ರೆಡಿಯಾಗುತ್ತೆ. ಈ ಒಂದು ಗ್ರೇವಿ ಏನಿದೆ ನೋಡಿ, ನೀರು ಸ್ವಲ್ಪ ಇಂಗ್ಲಿಕ್ಕೆ ಇದೆ ಅನ್ನುವಾಗ ನಾವು ಇಲ್ಲಿ ಸ್ಟವನ್ನು ಆಫ್ ಮಾಡಬೇಕು. ಇಲ್ಲಿ ನಾವು ಫುಲ್ಲು ಡ್ರೈ ಮಾಡಲಿಕ್ಕೆ ಹೋಗಬಾರ್ದು. ಸ್ವಲ್ಪ ನೀರು ಇದೆ ಅನ್ನುವಾಗಲೇ ಸ್ಟವ್ ಆಫ್ ಮಾಡಿ. ನೋಡಿ, ನಾನು ಇವಾಗ ಸ್ಟವನ್ನು ಆಫ್ ಮಾಡಿದ್ದೇನೆ. ಸ್ಟವ್ ಆಫ್ ಮಾಡಿದ ಎರಡೇ ನಿಮಿಷದಲ್ಲಿ ನಿಮಗೆ ಈ ಗ್ರೇವಿ ಏನಿದೆ ತುಂಬ ಗಟ್ಟಿಯಾಗಿ ಬಿಡುತ್ತೆ. ನೋಡಿ, ಎಷ್ಟೊಂದು ಗಟ್ಟಿಯಾಗಿದೆ ಅಲ್ವಾ? ಈ ಒಂದು ಹದಕ್ಕೆ ಈ ಒಂದು ಗ್ರೇವಿಯನ್ನು ನೀವು ಮಾಡಿಕೊಂಡ್ರೆ ಚಪಾತಿಯ ಜೊತೆಗೆ, ದೋಸೆಯ ಜೊತೆಗೆ, ಅನ್ನದ ಜೊತೆಗೆ ಸ್ವಲ್ಪ ತುಪ್ಪ ಮತ್ತು ಈ ಒಂದು ಗ್ರೇವಿಯನ್ನು ಹಾಕ್ಕೊಂಡು ನಾವು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ತುಂಬ ಹೆಲ್ದಿ ಆಗಿರುವಂತಹ ರೆಸಿಪಿ. ಇದು ಗರ್ಭಿಣಿಯರಿಗೆ, ಹಾಗೆ ಬೆಳೀತಾ ಇರುವಂತಹ ಮಕ್ಕಳಿಗೆ, ಹಾಗೆ ಮತ್ತು ನಿಮಗೆ ತಲೆ ಕೂದಲು ಉದುರುವಂತಹ ಸಮಸ್ಯೆ ಇದ್ದರೆ, ಕಣ್ಣಿನ ಸಮಸ್ಯೆ ಇದ್ದರೆ, ಮತ್ತು ಒಣ ಚರ್ಮದ ಸಮಸ್ಯೆ ಇದ್ದರೆ ಇವುಗಳಿಗೆಲ್ಲ ಕೂಡ ಇದೊಂದು ಔಷಧಿಯ ರೀತಿಯಲ್ಲಿ ಕೂಡ ಕೆಲಸ ಮಾಡುತ್ತೆ. ಇದೊಂದು ಅತ್ಯುನ್ನತವಾದ ಹೆಲ್ದಿ ಆದಂಥ ರೆಸಿಪಿ. ಸ್ನೇಹಿತರೆ, ಈ ಒಂದು ರೆಸಿಪಿಯನ್ನು ನೀವು ಕೂಡ ಮಾಡಿ ನೋಡಿ, ಹೆಲ್ದಿಯಾಗಿ ಕೂಡ ಇರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.